ನಮ್ಮ ಒಂದು ವಿಚಾರವನ್ನು, ನಮ್ಮ ದೇಹ, ನಮ್ಮ ಮನಸ್ಸು, ನಮ್ಮ ಪ್ರಕೃತಿ, ನಮ್ಮ ದೇವರು ಅಂತ ನಾವೇನು ಹೇಳ್ತಾ ಇದ್ದೀವಿ, ಇದನ್ನು ನಮ್ಮನ್ನು ನಾವು ಮಾಡ್ಕೊಳ್ಳೋದು ಗೊತ್ತಿಲ್ಲದೆ ಏನೇನೋ ಮಾಡಿಬಿಟ್ಟು ನನ್ನ ಕರ್ಮ ನನ್ನ ಕರ್ಮ ಅಂತ ಊರೆಲ್ಲ ಸುತ್ತಿದ್ರೆ ಯಾರು ಹೊಣೆ ಇದಕ್ಕೆ? ಹೌದಲ್ಲ ನಾವು ಮಾಡ್ತಾ ಇರೋದು? ಹಾಗೆ ಇದಕ್ಕಿನ್ನೊಂದು ಭಾಗ ಮುಂದುವರಿಯುವಂಥ ಲೆಕ್ಕಾಚಾರಕ್ಕೆ ಹೋದರೆ, ನಮ್ಮ ದೇಹದಲ್ಲಿ ಇರ್ತಕ್ಕಂಥದ್ದು, ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು, ದೇಹದಲ್ಲಿ ಇರ್ತಕ್ಕಂಥದ್ದು, ಪ್ರಕೃತಿಯಲ್ಲಿ ಇರ್ತಕ್ಕಂಥದ್ದು ಏನದು? ಆಗಮನ ನಿರ್ಗಮನ ಇದು ಇದೆಯಾ ಇಲ್ವಾ? ನಮ್ಮ ದೇಹದಲ್ಲಿ ಆಗಮನ ನಿರ್ಗಮನ ಇದೆಯಾ ಇಲ್ವಾ? ಆಹಾರವನ್ನು ತಗೋತೀವಿ, ಆಗಮನ ಆಯಿತಾ, ಅದೆಲ್ಲ ಆಗಿ ನಮಗೆ ಬೇಡದೇ ಇರತಕ್ಕಂಥದ್ದನ್ನು ನಿರ್ಗಮನ ಮಾಡ್ತೀವಿ, ಹೌದಾ? ಸತ್ಯ ತಾನೇ? ಇದು ಸರಿಯಾಗಿ ನಡೆದಾಗ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅದೇ ರೀತಿಯಾಗಿ ಸೂರ್ಯ ಮತ್ತು ಭೂಮಿಯನ್ನು ನಾವು ಗುರುತಿಸಿ ಬದುಕ್ತಾ ಇದ್ದೀವಾ ಇಲ್ವಾ? ಇದು ನಮಗೆ ತಿಳ್ಕೊಬೇಕಾ ಬೇಡವಾ?
ತಿಳ್ಕೊಬೇಕು.
ತಿಳ್ಕೊಬೇಕಲ್ಲ. ಏಕೆಂದರೆ ಭಗವಂತ ಅಂತಕ್ಕಂಥದ್ದನ್ನು ಸೂರ್ಯ. ಈ ಸೂರ್ಯನನ್ನು ನಾವು ತಿಳ್ಕೊಳ್ತಕ್ಕಂಥ ವಿಚಾರದಲ್ಲಿ ಎರಡು ಭಾಗದಲ್ಲಿ ಬಳಸಬೇಕಾಗತ್ತೆ. ಒಂದು, ಜ್ಯೋತಿಷಿಗಳಿಗನುಸಾರವಾಗಿ ಸೂರ್ಯನನ್ನು ಆತ್ಮಕಾರಕ ಅಂತ ಹೇಳ್ತಾರೆ. ಜ್ಯೋತಿಷಿಗಳ ವಿಚಾರದಲ್ಲಿ ಸೂರ್ಯನನ್ನು ಆತ್ಮಕಾರಕ ಅಂತಾರೆ. ನಮ್ಗೆ ಆತ್ಮ ಇದೆಯಲ್ಲ, ಇದೆ ತಾನೆ? ಹಾಗಾಗಿ ಅದೇ ರೀತಿ ವಾಸ್ತು ಅಂತಕ್ಕಂತಹ ಶಾಸ್ತ್ರ ಬರ್ತಕ್ಕಂತಹ ಇರ್ತಕ್ಕಂತಹ ಸತ್ಯಕ್ಕೆ ಬಂದು ಸೂರ್ಯನ ಕಿರಣಗಳನ್ನು ವಾಸ್ತು ಅಂತ ಹೇಳ್ತಾರೆ. ಸೂರ್ಯನ ಕಿರಣ ವಾಸ್ತು, ಸೂರ್ಯ ಆತ್ಮಕಾರಕ. ಪ್ರಪಂಚದಲ್ಲಿ ಯಾವ ಕಾರಣಕ್ಕೂ ಸೂರ್ಯನ ಮೀರಿ ಯಾವುದೂ ಇಲ್ಲ, ಹೌದಾ? ಭೂಮಿಗೆ ಮೀರಿ ಶಾಸ್ತ್ರ ಇಲ್ಲ. ಸೂರ್ಯ ಮತ್ತು ಭೂಮಿಗೆ ಮೀರಿ ಶಾಸ್ತ್ರ ಪ್ರಪಂಚದ ಇತಿಹಾಸದಲ್ಲಿ ಯಾವುದೇ ವೇದ ಉಪನಿಷತ್ ನೀವೆಲ್ಲೇ ಹೋದ್ರೂ ಅದ್ರ ಮೂಲಕನೇ ಬರಬೇಕು, ಅದ್ರ ಮೂಲಕನೇ ಸರಿ ಹೋಗಬೇಕು, ಅದ್ರ ಮೂಲಕನೇ ಕರ್ಮ ಕಳ್ಕೋಬೇಕು. ಹಾಗಾದರೆ ನಾವೇನು ತಪ್ಪು ಮಾಡ್ತಾ ಇದ್ದೀವಿ? ಆ ಎರಡನ್ನು ನಾವು ಗುರುತಿಸಿಲ್ವಾ? ಗುರುತಿಸಿಲ್ಲ. ಗುರುತಿಸದೇ ಇರೋದಕ್ಕೆ ನಾವು ಅನುಭವಿಸ್ತಾ ಇರೋದು. ಏನಾಗಿದೆ ಹಾಗಾದರೆ? ಏನು ಅನುಭವಿಸುವ, ಏನು ತಿಳ್ಕೋಬೇಕಿತ್ತು? ಭೂಮಿ ತಿರುಗ್ತಾ ಇದೆ, ಸತ್ಯ ಅಲ್ಲ? ಹೌದಾ? ಭೂಮಿ ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ಹೋಗುತ್ತೆ? ಸೂರ್ಯ ಯಾವ ದಿಕ್ಕಿನಿಂದ ಯಾವ ದಿಕ್ಕಿಗೆ ಹೋಗುತ್ತೆ? ಅರ್ಥ ಮಾಡ್ಕೋಬೇಕಲ್ಲ. ಭೂಮಿ ತಿರುಗ್ತಾ ಇದೆ, ಪಶ್ಚಿಮದಿಂದ ಪೂರ್ವದ ಕಡೆಗೆ ಭೂಮಿ ತಿರುಗತ್ತೆ, ಸೂರ್ಯ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗ್ತಾರೆ, ಹೌದಾ? ಸತ್ಯ ತಾನೇ ಇದು? ನಾವು ತಿಳ್ಕೊಂಡೇ ಇಲ್ವಲ್ಲ ಇದನ್ನು. ಯಾಕೆ ಅಂದರೆ ಆಗಮನ ನಿರ್ಗಮನ, ಈ ಕಡೆಯಿಂದ ಭೂಮಿ ಬಂತು, ಆ ಕಡೆಯಿಂದ ಸೂರ್ಯ ಬಂತು. ಈಗ ಮನೆಯಲ್ಲಿ ಎರಡು ದ್ವಾರಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು ಪ್ರಪಂಚದಲ್ಲಿ ಇದೆಯಾ?
ಇದನ್ನು ನಿನ್ನೆನೂ ಕೂಡ ಹೇಳಿದ್ದೀನಿ. ಆಗಮನ ನಿರ್ಗಮನವಾಗುವಂತಹ ಎರಡು ದ್ವಾರಗಳು ನಿಮ್ಮ ಮನೆಯಲ್ಲಿದ್ದಾಗ ನಿಮ್ಮ ಮನೆ ಸೂರ್ಯ ಮತ್ತು ಭೂಮಿಗೆ ನೀವು ಅವಕಾಶವನ್ನು ಕೊಟ್ಟಿದ್ದೀರಾ. ನೀವು ಯಾವ ದೇವರು ಮಾಡಬೇಕಾಗಿಲ್ಲ, ಅದೇ ನಿಜವಾದ ಪ್ರಕೃತಿದತ್ತವಾದ ದೇವರು, ಇದೇ ಜ್ಞಾನ.